ಕಂದ, ನಾನು ಅಷ್ಟೊಂದು ರಿಚ್ ಅಲ್ಲ.
ಬಿಗ್ ಬಾಸ್ ಹೋಗ್ತೀರಾ ನೀವು?
ನಮಗೆ ಯಶ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ.
ಡಾಕ್ಟರ್ ಬ್ರೋ ಸೆಲೆಕ್ಟ್ ಆದ್ರೆ ನಮಗೆ ಖುಷಿ ಆಗುತ್ತೆ.
ಬಾಸ್ ಇಂದ ಕಾಲ್ ಬಂದಿದೆ ಕಂಟೆಸ್ಟೆಂಟ್ ಆಗಿ ಹೋಗೋದಿಕ್ಕೆ.
ತುಂಬಾ ಸ್ಟ್ರಾಂಗ್ ಇದ್ರು ಅಂಡ್ ವುಮೆನ್ ಅಲ್ಲಿ ಅಷ್ಟು ಸ್ಟ್ರಾಂಗ್ ಯಾರು ಇರ್ಲಿಲ್ಲ ಇಲ್ಲಿವರೆಗೂ. ಸೊ
ನಾವ್ ಏನ್ಲಾ ಬೆಳಿತೀನಿ ಅಂದ್ರೆ ಬೆಳ್ಸೋದೇ ಇಲ್ವಲ್ಲ. ಬಾಸಿಗೆ ಅವನೇ ಬ್ರೋ ಕರೆಕ್ಟ್ ಆದ ವ್ಯಕ್ತಿ ಅಂದ್ರೆ.
ನಿಯತ್ತಾಗಿ ಆಡಿದಂದ್ರೆ ವಿನಯ್ ಒಬ್ನೇ. ಅದಕ್ಕೆ ನೀವು ವಿನಯ್ ಇನ್ನೊಂದ್ಸಲ ಕಳ್ಸಿದ್ರೆ ವಿನಯ್ ಪಕ್ಕ ಗೆಲ್ತಾನೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ. ನಾನು ನಿಮ್ಮ ಎಂ ಸಿ ಮದನ್ ಮಾತಾಡ್ತಿರೋದು. ಏನಪ್ಪ ಇವತ್ತು ಈ- ಈ ರೀತಿ ವಿಡಿಯೋ ಮುಖಾಂತರ ಬರ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇನ್ನು ಮುಂದೆ ನಾನು ನಿಮ್ಮ ನಿಮಗೆಲ್ಲರಿಗೂ ಯೂಟ್ಯೂಬ್ ಬ್ಲಾಗ್ಸ್ ನ ಮುಖಾಂತರ ನಿಮ್ ಕಣ್ಮುಂದೆ ಬರ್ತೀನಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಇವತ್ತಿನ ಕಂಟೆಂಟ್ ಮಸ್ತಾಗಿದೆ, ಕ್ರೇಜಿ ಆಗಿದೆ. ಬನ್ನಿ ಜನಗಳನ್ನ ಮಾತಾಡ್ಸೋಣ. ಯೂಟ್ಯೂಬ್ ಬ್ಲಾಗ್ಸ್ ಅಂತಂದ್ರೆ ನೀವು ಬೇರೆ ಬೇರೆ ರೀತಿ ನೋಡಿದೀರಾ. ಅಂದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತಂದ್ರೆ ಜನಗಳ ಹತ್ರ ಹೋಗ್ಬಿಟ್ಟು ಅವ್ರ ಅವ್ರ ಹತ್ರ ಒಂದ್ ಸ್ವಲ್ಪ ಕ್ವಶನ್ಸ್ ಕೇಳೋದು, ಅವ್ರನ್ನ ಮಾತಾಡ್ಸೋದು. ಈ ರೀತಿ ನಾನು ಯೂಟ್ಯೂಬ್ ಬ್ಲಾಗ್ಸ್ ನ ಮುಖಾಂತರ ನಿಮ್ ಕಣ್ಮುಂದೆ ಕಾಣಿಸ್ತಿರೋದು. ಸೊ ಇವತ್ತಿನ ಫಸ್ಟ್ನೇ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಜನಗಳನ್ನ ಹೋಗಿ ಮಾತಾಡ್ಸೋಣ. ಯಾರ್ಯಾರು ಸಿಗ್ತಾರೆ, ಯಾರ್ಯಾರು ಮಾತಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಇನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಕ್ವಶನ್ಸ್ ನ ಕೇಳೋಣ ಬಿಗ್ ಬಾಸ್ ರಿಲೇಟೆಡ್. ಕೊನೆವರೆಗೂ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಓಕೆ ಸ್ನೇಹಿತರೆ, ಮುಂದೆ ಬರ್ತಾ ಬರ್ತಾ ನಮ್ಮ ಬ್ರದರ್ಸ್ ಸಿಕ್ಕಿದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ಅವರು ಬಿಗ್ ಬಾಸ್ ಬಗ್ಗೆ ಏನೇನೆಲ್ಲ ಒಪಿನಿಯನ್ ಇಟ್ಟಿದ್ದಾರೆ ಅಂಡ್ ನಮ್ಮ ಕ್ವಶನ್ಗೆ ಯಾವ್ಯಾವ ರೀತಿ ವರ್ಕ್ ಆನ್ಸರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಬ್ರೋ, ಬಿಗ್ ಬಾಸ್ ನೋಡ್ತೀರಾ ಬ್ರೋ?
ಹಾ ಸರ್, ನೋಡ್ತೀವಿ.
ಬ್ರೋ, ಈ ಸತಿ ಅವ್ರು ಬರ್ಬೋದು ಇವ್ರು ಬರ್ಬೋದು ಅಂತ ತುಂಬಾ ರೂಮರ್ಸ್ಗಳು ಓಡಾಡ್ತಿದಾವೆ. ನಿಮ್ ಪ್ರಕಾರ ಬಿಗ್ ಬಾಸ್ಗೆ ಯಾರು ಬರ್ಬೇಕು, ಯಾರು ಬಂದ್ರೆ ಒಳ್ಳೇದಾಗುತ್ತೆ ಬ್ರೋ?
ಸರ್, ನನ್ನ ಪ್ರಕಾರ ಬಿಗ್ ಬಾಸ್ಗೆ ನಮ್ ಡಾಕ್ಟರ್ ಬ್ರೋ ಸೆಲೆಕ್ಟ್ ಆದ್ರೆ ನಮಗೆ ಖುಷಿ ಆಗುತ್ತೆ.
ಫ್ರಾಂಕ್ ಕನ್ನಡಿಗ ಬರ್ಬೇಕಂತ ತುಂಬಾ ಇಷ್ಟ.
ಬ್ರೋ.
ಫ್ರಾಂಕ್ ಕನ್ನಡಿಗ ಬಂದ್ರೆ ಚೆನ್ನಾಗಿರುತ್ತೆ.
ನಮಗೆ ಯಶ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ. ನಮಗೆ ಯಶ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ.
ಡಿ ವಿ ಇನ್ ಕನ್ನಡ ಹೋಗ್ಬೇಕು ಅಂತ ಇಷ್ಟಪಡ್ತೀನಿ.
ಟಿಪಿಕಲ್ ಕನ್ನಡಿಗ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಕಂಟಿ.
Doctor bro.
Bro, doctor ಬ್ರೋನ ಯಾಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಬ್ರೋ?
ಸರ್, ಡಾಕ್ಟರ್ ಬ್ರೋ ಯಾಕೆ ಅಂತ ಅಂದ್ರೆ ಅವರು ಎಲ್ಲ ಬೇರೆ ಹೊರ ದೇಶಗಳಿಗೆ ಹೋಗಿ ನಮ್ ಕನ್ನಡದ ನಮ್ ಕನ್ನಡನ ಒಂದು ಹರಡಿಸ್ತಾ ಇದಾರಲ್ಲ, ಎಲ್ಲಾರ್ಗೂ ನಮ್ ಕನ್ನಡದ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದಾರಲ್ಲ, ಹಾಗಾಗಿ ಅವ್ರ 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 ಬಗ್ಗೆ ನಮಗೆ ತುಂಬಾ ಆ ಖುಷಿ ಇದೆ, ಹೆಮ್ಮೆ ಇದೆ. ಅವರು ಇನ್ನೂ ಅವ್ರ ಹೆಸರು ಚೆನ್ನಾಗಿ ಬೆಳೆಸಿ ಬೆಳೆದು ಎಲ್ಲಾರ್ಗು ಇಡೀ ಕರ್ನಾಟಕದಲ್ಲಿ ಅವ್ರ ಬಗ್ಗೆ ಇನ್ನೂ ಗೊತ್ತಿಲ್ದಲೇ ಇರೋರು ಇದ್ರೆ ಅವ್ರ ಬಗ್ಗೆ ಗೊತ್ತಾಗಿ ಅವ್ರು ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋ ಒಂದು ಖುಷಿ, ಆ ಒಂದು ಕಾರಣಕ್ಕೋಸ್ಕರ ನಾನು ಅವ್ರು ಬಂದ್ರೆ.
ಯೂಟ್ಯೂಬ್ ನಲ್ಲಿ ಬಂದಿತ್ತಲ್ಲ ಗೋಲ್ಡ್ ಇಂದು, ಅದ್ರಿಂದ ಅವ್ರು ಎಲ್ರಿಗೂ ಸಹ ವಿಶ್ವದಲ್ಲಿ ಏನೇನಿದೆ ಮತ್ತೆ ಯಾವ ಯಾವ ಪ್ಲೇಸಸ್ ಚೆನ್ನಾಗಿದೆ ಮತ್ತೆ ಅದ್ರ ಇತಿಹಾಸನೆಲ್ಲ ಹೇಳ್ತಾರಲ್ಲ, ಸೊ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಅವ್ರು ಚೆನ್ನಾಗಿ ಯೂಟ್ಯೂಬ್ ಏನೇನೋ ಪ್ಲೇಸ್ ತೋರಿಸಿರ್ತಾರೆ.
ಓಕೆ,
ಅದೇ ಅವ್ರು ಹೋಗ್ಬೇಕು ಅಂತ ಇಷ್ಟ.
ಅಂದ್ರೆ ನಮ್ಮ ಕರ್ನಾಟಕದವರಾಗಿ ಬೇರೆ ಬೇರೆ ದೇಶನೆಲ್ಲ ಸುತ್ತಾಡ್ತಿದ್ದಾರೆ, ನಮ್ಮ ಕನ್ನಡ ಕನ್ನಡನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಅಂತ ನೀವ್ ಹೇಳ್ತಿರೋದು.
ಹೌದು.
ಬ್ರೋ, ಅವ್ರು ಅವರೇ ಬರ್ಬೇಕು ಅಂತ ಯಾಕೆ ತುಂಬಾ ಇಷ್ಟ ಬ್ರೋ ನಿಮ್ಗೆ?
ಹೋಗ್ಬೇಕಂತ ತುಂಬಾ ಆಸೆ ಇಟ್ಕೊಂಡಿದ್ದಾರೆ, ಎಲ್ಲ ಸುತ್ತಾ ಇದ್ದಾರೆ ಜಿಲ್ಲೆ ಎಲ್ಲಾನು, ಅದಕ್ಕಾಗಿ ಅವ್ರಿಗೆ ಕೊಡ್ಬೇಕಂತ.
ಕಷ್ಟ ಪಡ್ತಿದ್ದಾರೆ ಕರ್ನಾಟಕ ಸುತ್ತಿ ಆ ಏನೇನೋ ಮಾಡ್ತಾವ್ರೆ.
ಕಂಟಿ ಬ್ರೋನ ಯಾಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀರಾ ಬ್ರೋ?
ಒಂದು ಮಾತು ಒಂದ್ ಸ್ವಲ್ಪ ಗತ್ತಾಗಿರುತ್ತೆ, ಒಂಥರ ಒಂದು ಹವಾ ಮೇಂಟೈನ್ ಮಾಡ್ತಾರೆ ಅಂತ.
ಬ್ರೋ, ಟಿಪಿಕಲ್ ಕನ್ನಡಿಗ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬ್ರೋ ಬಿಗ್ ಬಾಸ್ಗೆ ಈ ರೀತಿ ಈ ಸತಿ?
ಅವರೆಲ್ಲ ಬೈಕ್ಗಳ ಬಗ್ಗೆ ಪರ್ಫೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಈಗ ತಗೊಳ್ಳೋರು ಇರ್ತಾರೆ ಕೆಲವರು, ಅವ್ರು ಅವರ ವಿಡಿಯೋ ನೋಡಿ ಮಾಮೂಲಿ ಮೋಟಿವೇಟ್ ಆಗಿ ತಗೋಬಹುದಾ ತಗೋಬಾರ್ದಾ ಅಂತ ಡಿಸೈಡ್ ಮಾಡ್ತಾರೆ. ಅಂದ್ರೆ ಅವ್ರ ವಿಡಿಯೋ ಮೇಲೆ ಅಷ್ಟೊಂದು ಕಾನ್ಫಿಡೆಂಟ್ ಇದೆ ಈಗಿನ ಜನಗಳಿಗೆ, ಹಾಗಾಗಿ ಅವ್ರನ್ನ ಬರಕ್ ಇಷ್ಟಪಡ್ತೀನಿ.
ಅವರೇ ಯಾಕೆ ಹೋಗ್ಬೇಕು ಅಂತ ಇಷ್ಟಪಡ್ತೀರಾ ಬ್ರೋ?
ಅವರು ಎಲ್ಲದಕ್ಕೂ ಎಲಿಜಿಬಿಲಿಟಿ ಪರ್ಸನ್ ಆಗಿದ್ದಾರೆ. ಯಾವುದೇ ಸ್ಪೋರ್ಟ್ಸ್ ಇದ್ರೂ ಬೇಗ ಆಡ್ತಾರೆ, ಗೆಲ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ, ಅದಕ್ಕೆ ಡಿ ವಿ ಹೋಗ್ಬೇಕು ಅಂತ.
ಅಸ್ಲಿ ಆಟ ಇವಾಗ ಶುರು.
ಒಂದು ಆಕ್ಟಿವಿಟಿ, ಸಿಂಪಲ್ ಆಕ್ಟಿವಿಟಿ. ಮನೆಗೆ ಫೋನ್ ಮಾಡ್ಬಿಟ್ಟು ಅಥವಾ ಫ್ರೆಂಡ್ಸಿಗೆ ಫೋನ್ ಮಾಡ್ಬಿಟ್ಟು ನನಗೆ ಬಿಗ್ ಬಾಸ್ ಇಂದ ಕಾಲ್ ಬಂದಿದೆ ಕಂಟೆಸ್ಟೆಂಟ್ ಆಗಿ ಹೋಗೋದಿಕ್ಕೆ, ನನಗೆ ಬಿಗ್ ಬಾಸ್ ಇಂದ ಕಾಲ್ ಬಂದಿದೆ ಕಂಟೆಸ್ಟೆಂಟ್ ಆಗಿ ಹೋಗೋದಿಕ್ಕೆ, ಹೋಗ್ಲೇಬೇಕು, ಏನ್ ಮಾಡ್ಲಿ ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮಗೆ ಫೋನ್ ಮಾಡ್ದೆ ಕೇಳೋದಿಕ್ಕೆ ಅಂತ ಕೇಳಬೇಕು. ಯಾರಿಗೆ ಕಾಲ್ ಮಾಡ್ತಾ ಇದ್ರು?
ನಮ್ಮಮ್ಮಗೆ. ಹಲೋ ಅಮ್ಮ, ಇದು ಬಿಗ್ ಬಾಸ್ ಇಂದ ಫೋನ್ ಮಾಡಿದ್ರು, ಕಾಲೇಜಿಂದ ಕಾಂಟೆಸ್ಟ್ ಮಾಡ್ಬೋದು ಅಂತ ಅಂತ. ಹಾ, ನಾಳೆ ಶೂಟಿಂಗ್ ಇರುತ್ತೆ, ಹೋಗ್ತೀಯಾ ಅಂತ ಬರ್ತಿ ಬರ್ಬೇಕು ಅಂತ ಫೋನ್ ಮಾಡ್ತಾ ಇದ್ದಾರೆ. ಹಾ, ಅಲ್ಲ, ಅದಕ್ಕೇನೆ ಟೆನ್ ಡೇಸ್ ಪ್ರೋಮೋ ಶೂಟ್ ಇರುತ್ತಂತೆ, ಅದಕ್ಕೇನೆ ಶೂಟ್ ಮಾಡಕ್ ಕರೀತಿದ್ದಾರೆ. ಹಾ ಹೌದು. ಹಾ, ಹೋಗ್ ಬರ್ಲಾ?
ಯಾರಿಗೆ ಕಾಲ್ ಮಾಡ್ತಾ ಇದ್ರು?
ನಮ್ ಬ್ರೋ ಬ್ರೋ.
ಪವನ್, ಬಿಗ್ ಬಾಸ್ ಫೋನ್ ಮಾಡಿದ್ದಾರೆ ಕಣ ನನ್ನ. ಬಿಗ್ ಬಾಸ್ಗೆ ಫೋನ್ ಮಾಡಿದ್ದಾರೆ ನನ್ನ. ನನ್ನ ಲೋ.
ಹೋಗು.
ಲೋ, ನನ್ನ ಸೆಲೆಕ್ಟ್ ಮಾಡಿದಾರೆ ಕಣ್ಲ, ದುಡ್ಡು ಬೇಕು ಕಾಸು.
ಸೆಲೆಕ್ಟ್ ಮಾಡಿದ್ರೆ ಅವರೇ ಕೊಡ್ತಾರೆ, ನೀನ್ ಯಾಕೆ ಕೊಡ್ಬೇಕು?
ಲೋ, ಎಂಟ್ರಿ ಫೀಸು ಅಂತ.
ಲವಡ ಕೊಡ್ತಾರೆ.
ಲೋ, ನಿಜ ಕಣ್ಲಾ.
ಎಷ್ಟ? ನೂರ ಇನ್ನೂರ?
ಮೂರ್ ಸಾವಿರ ಕೇಳ್ತಾವ್ರೆ, ಹಾಕು ಹಾಕ್ತೀನಿ.
ಮೂರ್ ಸಾವಿರ?
ಹಾ.
ಕಂದ, ನಾನು ಅಷ್ಟೊಂದ್ ರಿಚ್ ಅಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಲೋ, ಹಾಕು ಹಾಕ್ತೀನಿ.
ಏ, ಬಿಗ್ ಬಾಸ್ ಹೋಗದೆ ಇದ್ರು ಪರವಾಗಿಲ್ಲ ನೀನು.
ಲೋ, ಏನ್ಲಾ ಬೆಳಿತೀನಿ ಅಂದ್ರೆ ಬೆಳೆಸೋದೇ ಇಲ್ವಲ್ಲ.
ಬ್ರೋ, ಯಾರಿಗೆ ಕಾಲ್ ಮಾಡ್ತಾ ಇದ್ದೀರಾ ಬ್ರೋ?
ಯಶೋ ಅನ್ನೋರು.
ನಿಮ್ ಫ್ರೆಂಡ್ ಬ್ರೋ?
ಫ್ರೆಂಡ್. ಹಲೋ, ಎಲ್ಲಿದ್ಯೋ?
ಮನೆ ಹತ್ರ.
ಇದು ಮಚ್ಚಿ, ಬಿಗ್ ಬಾಸ್ ಇಂದ ಫೋನ್ ಮಾಡಿದ್ರು.
ಯಾರಿಗೆ?
ನನಗೆ. ಏನ್ ಗೊತ್ತಾ, ಹೋಗ್ಬೇಕಂತೆ ಅಲ್ಲಿ ನೀರು ಪಾರು ಕೊಡೋದು ಏನಾರು ಕೆಲ್ಸ ಹೇಳ್ತಾರಂತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ನೀರು ಪಾರು ಕೊಡೋದು ಏನಾರು ಕೆಲ್ಸ ಹೇಳ್ತಾರಂತೆ. ಹಾ, ಹೋಗೋಣ ಮಚ್ಚಿ.
ಮುಚ್ಕೊಂಡು
ಹಾ.
ಬರ್ತಡೇ ದಿವ್ಸ ಬೈಸ್ಕೊಂಬೇಡ.
ಹಾ.
ಅದೇನ್ ಮಾಡ್ತಿದ್ಯಮ್ಮ?
ಓ, ಕರೆಕ್ಟ್ ಆಗಿ ಹೇಳು, ನಿಜ್ಜಲ್ ಸೀರಿಯಸ್ ಆಗಿ ಫೋನ್ ಬಂದೈತೆ. ಹಾ.
ಶೂಟ್ ಮಾಡ್ಬೇಡ.
ಹಾ.
ಯಾವ ಇವೆಲ್ಲ?
ಶಿವಣ್ಣ, ನನಗೆ ಬಿಗ್ ಬಾಸ್ ಇಂದ ಕಾಲ್ ಬಂದೈತೆ. ಆ ನಮ್ಮನ್ನ ಆಯ್ಕೆ ಮಾಡಿದಾರಂತೆ, ಹೋಗೋಣ ಬೇಡಬೇಡಿ?
Congratulation brother.
Big boss ಇಂದ?
ಹಾ.
ಯಾರ್ ಹಂಗಂತ ಮಾಡಿದ್ದರು?
ಯಾರ ಮಾಡಿದ್ದಾರೆ.
ಹಾ, ಏನ್ ಸ್ಪರ್ಧೆ ಆದ ಏನಕ್ಕೆ ಅಂತ?
ಸ್ಪರ್ಧೆಯಾಗಿ.
ಹಾ. ಎಲ್ಲಂತೆ ಇದೆ, ಎಲ್ಲಿ ಕರ್ದವ್ರೆ?
ಬೆಂಗಳೂರು.
ಬೆಂಗಳೂರಿಗೆ ಕರ್ದಾಗ ಗೊತ್ತಾದ ಕಣಪ್ಪ, ಕರೆಕ್ಟ್ ಆಗಿ ಅಡ್ರೆಸ್ ಎಲ್ಲ ಐತ, ಕರೆಕ್ಟ್ ಆಗಿ ನೋಡ್ದ ಓದ್ದ?
ಕೇಳ್ಬೇಕು ಅವ್ರನ್ನೇ.
ಕರೆಕ್ಟ್ ಆಗಿ ಅಡ್ರೆಸ್ ಎಲ್ಲ ತಿಳ್ಕೊಂಡು ಆಮೇಲೆ ಇದ್ ಮಾಡ್ಕೊಂಡ್ ಹೋಗೋದು, ಸುಮ್ನೆ ಹೋಗ್ಬೇಡ ಹೋಗೋದಾದ್ರೆ, ಸರಿನಾ? ಒಬ್ನೇ ಹೋಗ್ಬೇಡ ಅಷ್ಟೇ, ಸರಿನಾ?
ಹ್ಮ್.
ಹಾ, ಒಂದ್ ಐದಾರು ಜನ ಕರ್ಕೊಂಡು ಹೋಗ್ ದೊಡ್ಡವ್ರನ್ನ ನಿಮ್
ಹಲೋ, ನಮಸ್ಕಾರ. ಮತ್ತೆ ನಾನು ನಿಮ್ಮ ಎಂ ಸಿ ಮದ. ಮುಂದೆ ಬರ್ತಾ ಬರ್ತಾ ನಮ್ಮ ಆಟೋ ಡ್ರೈವರ್ ಸಿಕ್ಕಿದ್ರೆ ಬನ್ನಿ ಮಾತಾಡ್ಸೋಣ, ಅವ್ರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನೋಡೋಣ.
ಹಾಯ್.
ನಿಮ್ಮ ಹೆಸರು?
ಕೇಶವಮೂರ್ತಿ.
ಬಿಗ್ ಬಾಸ್ ನೋಡ್ತೀರಾ ಸರ್ ನೀವು?
ನೋಡ್ತೀವಿ.
ಬಿಗ್ ಬಾಸ್ ಇಂದ ಈ ಸತಿ ತುಂಬಾ ರೂಮರ್ಸ್ ಓಡಾಡ್ತಿದೆ. ನಿಮ್ ಪ್ರಕಾರ ಯಾರು ಹೋದ್ರೆ ಚೆನ್ನಾಗಿರುತ್ತೆ ಅಥವಾ ಯಾರು ಹೋಗ್ಬೇಕು ಅಂತ ಇಷ್ಟಪಡ್ತೀರಾ?
ನಮಗೆ ಯಶ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ. ಯಶ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ.
ಯಶ್ ಬಾಸ್ ಬಗ್ಗೆ ಏನಾದ್ರು ಒಂದೆರಡು ಮಾತಾಡ್ತೀರಾ ಅಂತಂದ್ರೆ ಒಂದೆರಡು ಮಾತಾಡಿ.
ಇಲ್ಲ ಇಲ್ಲ ಸರ್, ಮಾತಾಡಲ್ಲ. ಒಟ್ನಾಗ ಅವ್ರು ಬರ್ಬೇಕು ನಮಗೆ.
ಯಶ್ ಬಾಸ್ ಯಾಕೆ ಜಾಸ್ತಿ ಇಷ್ಟ ನಿಮ್ಗೆ?
ಜಾಸ್ತಿ ಇಷ್ಟ ಅಂದ್ರೆ ನಮಗೆ ಅವ್ರ ಡೈಲಾಗ್ಗಳು, ಅವ್ರ ಡ್ಯಾನ್ಸು, ಅವರು ಸ್ಪೈಟು ಎಲ್ಲ ಜಾಸ್ತಿ ಇಷ್ಟ ನಮ್ಗೆ. ಹಂಗಾಗಿ ಯಶ್ ಬಾಸೇ ಬರ್ಬೇಕು.
Okay, thank you sir. Ten ವರ್ಗೂ big boss ನೋಡಿದಿರ?
ಹಾ.
ಸೀಸನ್ ಟೆನ್ ವರ್ಗೂ ಇರುವಂತ ಕಂಟೆಸ್ಟೆಂಟ್ ಯಾರಾದ್ರೂ ಗೆಸ್ಟ್ ಆಗಿ ಹೋಗ್ತಾರೆ ಅಂತಂದ್ರೆ ಸೀಸನ್ ಇಲೆವೆನ್ ಅಲ್ಲಿ ಯಾರನ್ನ ನೋಡೋದಕ್ಕೆ ಇಷ್ಟಪಡ್ತೀರಾ?
ವಿನಯ್.
ವಿನಯ್ನ ಯಾಕೆ ಇಷ್ಟಪಡ್ತೀರಾ bro?
Vinay ಅಂದ್ರೆ ಅವ್ನ್ ಗೆಲ್ಬೇಕ. Vinay is tough competitor.
ಬಾಸಿಗೆ ಅವನೇ ಬ್ರೋ ಕರೆಕ್ಟ್ ಆದ ವ್ಯಕ್ತಿ ಅಂದ್ರೆ.
ಗೆಲ್ಬೇಕಾಗಿದೆ ವಿನಯ್.
ಜಗಳ ಗೆಲ್ವಿ ಗೆಲುವು ಅವನೊಬ್ನೇ ಇರೋದು.
ನಿಯತ್ತಾಗಿ ಆಡಿದಂದ್ರೆ ವಿನಯ್ ಒಬ್ನೇ. ಅದಕ್ಕೆ ನೀವು ವಿನಯ್ ಇನ್ನೊಂದ್ಸಲ ಕಳ್ಸಿದ್ರೆ ವಿನಯ್ ಪಕ್ಕ ಗೆಲ್ತಾನೆ.
ವಿನಯ್ ಇನ್ನೊಂದ್ಸತಿ ಹೋದ್ರೆ ಆ ಸತಿ ವಿನಯ್ ಈ ಸತಿ ಕಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೈಯೆಸ್ಟ್ ಕಾಂಪಿಟೇಷನ್ ಕೊಟ್ಟಿದ್ದೆ ಅವನು, ಗೆಲ್ಬೇಕಾಗಿದ್ದೆ ಅವನು. ಕಾರ್ತಿಕ್ ಇದ್ದಿದ್ದು ಮಿಡಲ್ ಕ್ಲಾಸು, ಅವನು ಸ್ವಲ್ಪ ಬೆಳಿಬೇಕಾಗಿತ್ತು. ಅವ್ರ ತಂಗಿಯಿಂದ ಸ್ವಲ್ಪ ಗೆದ್ದ, ಜನ ಸಪೋರ್ಟ್ ಇತ್ತು. ವಿನಯ್ ಯಾಕೆ ಗೆಲ್ಲಿಲ್ಲ ಅಂದ್ರೆ ಅವನು ಈಗೋ ಅಂತ ಅನ್ಕೊಂಡ್ರು, ಬಟ್ ಅವ್ನ್ ಈಗೋ ಅಲ್ಲ, ಕಾಂಪಿಟೇಟರ್ಸ್ ಹಂಗಿತ್ತು, ಸೆಲ್ಫ್ ರೆಸ್ಪೆಕ್ಟ್. ಹಂಗ ವಿನಯ್ ಗೆಲ್ಬೇಕು.
ರೆಸ್ಪೆಕ್ಟ್ ಇರೋದ್ರೆ ಅವನು ನಿಯತ್ತು.
ನಿಯತ್ತು. ಅವ್ರ ಮನೆಗೆ ಈಗಲೂ ಊಟ ಹಾಕ್ತಾನೆ ಪಕ್ಕ. ವಿನಯ್ ನಿಯತ್ತು ಪಕ್ಕ, ವಿನಯ್ ಗೆಲ್ಲದ ಕಳ್ಸಿ.
ಯಾರಾದ್ರೂ ಹಳೆ ಕಂಟೆಸ್ಟೆಂಟ್ ನ ಸೀಸನ್ ಇಲೆವೆನ್ ಗೆ ಕರೆಸ್ತಾರೆ ಅಂತ ಅಂದ್ರೆ ಯಾರನ್ನ ನೋಡೋದಕ್ಕೆ ಇಷ್ಟಪಡ್ತೀರಾ ಸೀಸನ್ ಇಲೆವೆನ್ ಅಲ್ಲಿ?
ರಾಘು ವಿಜಯ್ ರಾಘವೇಂದ್ರ
ಅವ್ರನ್ನ ಯಾಕೆ ನೋಡೋದಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಅವರು ಅವಾಗ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಅದಕ್ಕೆ.
ಆ, ಯಾರನ್ನ ನೋಡೋದಕ್ಕೆ ಇಷ್ಟಪಡ್ತೀರಾ?
ಆ, ಸಂಗೀತ.
ಸಂಗೀತ ಅವ್ರನ್ನ ಯಾಕೆ ನೋಡೋದಕ್ಕೆ ಇಷ್ಟಪಡ್ತೀರಾ?
ಅವ್ರು ತುಂಬಾ ಸ್ಟ್ರಾಂಗ್ ಇದ್ರು ಅಂಡ್ ವುಮೆನ್ ಅಲ್ಲಿ ಅಷ್ಟು ಸ್ಟ್ರಾಂಗ್ ಯಾರು ಇರ್ಲಿಲ್ಲ ಇಲ್ಲಿವರೆಗೂ, ಸೊ.
ಯಾರನ್ನ ಮತ್ತೆ ಅವ್ರು ಬಿಗ್ ಬಾಸ್ ಇಲೆವೆನ್ ಅಲ್ಲಿ ನೋಡಕ್ ಇಷ್ಟಪಡ್ತೀರಾ?
ವಿನಯ್.
ವಿನಯ್ ಯಾಕೆ ಇಷ್ಟಪಡ್ತೀರಾ ಬ್ರೋ?
ಅವರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ.
ಎಂಟರ್ಟೈನ್ಮೆಂಟ್.
ಪ್ರಥಮ್ ಅವ್ರು ನೋಡ್ಬೇಕಂತ ಇಷ್ಟ.
ಸಂಗೀತ.
ಸಂಗೀತನ ಯಾಕೆ ಇಷ್ಟಪಡ್ತೀರಾ ಬ್ರೋ ನೋಡೋದಕ್ಕೆ?
ಅವರು ಏನೇ ಒಂದ್ ಇದ್ ಮಾಡಿದ್ರು ಎಲ್ಲದ್ರಲ್ಲೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಆ, ಅಂದಾಗೆ ಸ್ವಲ್ಪ ಕೋಆಪರೇಟ್ ಮಾಡಿ ಎಲ್ಲದು ಚೆನ್ನಾಗಿ ಮಾಡ್ತಾರೆ.
ಕಾರ್ತಿಕ್.
ಆಲ್ರೆಡಿ ಒಂದ್ಸತಿ ವಿನ್ ಆಗಿದ್ದಾರೆ, ಬಟ್ ಮತ್ತೆ ನೋಡಕ್ ಇಷ್ಟಪಡ್ತೀರಾ?
ಅಂತ ಬಡವರು ಬೆಳಿಬೇಕಲ್ಲ ಇನ್ನು ಮುಂದೆ.
Okay, thank you.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.